ಕೃಷಿಯಲ್ಲಿ ಹಲವು ಬಾರಿ ಹೊಸ ಪ್ರಯೋಗಗಳು ಫಲ ಕೊಡುತ್ತವೆ ಎಂಬುದಕ್ಕೆ ರೈತನೊಬ್ಬ ನರೇಗಾ ಸಹಾಯ ಪಡೆದು ಬಾಳೆ ಬೆಳೆ ಬೆಳೆದು ಬಂಪರ್ ಲಾಭ ಪಡೆದು ಮಾದರಿಯಾಗಿದ್ದಾನೆ. ಹೌದು, ಇದು ತಾಲೂಕಿನ ವೇಡಪನಕುಂಟೆ ಗ್ರಾಮದ ರೈತ ಅಶೋಕ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನೆರವು ಪಡೆದುಕೊಂಡು ಬಾಳೆ ಬೆಳೆ ಸದ್ಯ ಬಂಪರ್ ಬೆಳೆಯಾಗಿ ಬಂದಿರುವುದು ಕಂಡು ಬಂದಿದ್ದು ರೈತ ನಗೆ ಬೀರಿದ್ದಾನೆ. ಖಾತರಿ ಯೋಜನೆಗೆ ಅನುದಾನ ಪಡೆದು ಪಂಗನಾಮ ಹಾಕಿರುವವರ ನಡುವೆ ರೈತ ಅಶೋಕ ಮಾದರಿಯಾಗಿ ನಿಂತಿದ್ದಾರೆ. ತೋಟಗಾರಿಕೆ ಇಲಾಖೆ ಬಾಳೆ ಸಸಿಗಳನ್ನ ಹಾಗೂ ಗುಂಡಿ ತೋಡಿಸುವ ನೆರವು ಹಾಗೂ ಹನಿ ನೀರಾವರಿಯ ಸೌಲಭ್ಯ ಪಡೆದು ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಬೇಸಾಯ ಮಾಡಿ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳ ಸಲಹೆಯಂತೆ ಸಸಿಗಳನ್ನ ನಾಟಿ ಮಾಡಿ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ ನೀಡುವುದರ ಜೊತೆಗೆ ರೈತನ ಶ್ರಮ ವಹಿಸಿದ್ದರ ಪರಿಣಾಮವಾಗಿ ಒಂದನೆಯ ಬೆಳೆ ಕೆಜಿಗೆ ಹದಿನೆಂಟು ರೂಪಾಯಿನಂತೆ ಮಾರಾಟ ಮಾಡಿ ನಲವತ್ತು ಸಾವಿರ ರೂಪಾಯಿ ಕೈ ಸೇರಿದ್ದು, ಒಂದು ಗೊನೆ ಸುಮಾರು ಮೂವತ್ತರಿಂದ ನಲವತ್ತು ಕೆಜಿ ತೂಕದ ಗೊನೆ, ಇನ್ನು ಹಲವು ಕಟಾವು ಬೆಳೆ ಸಿಗಲಿದ್ದು ಬೆಳೆ ಹೆಚ್ಚು ಇಳುವರಿ ಬಂದಿರುವುದು ಹೆಚ್ಚು ಲಾಭದ ನಿರೀಕ್ಷೆ ಹೊಂದಿದ್ದಾನೆ ರೈತ. ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ ಸೋಮವಾರ ರೈತ ವಿರೂಪಾಕ್ಷಪ್ಪ ತೋಟಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತಾಲೂಕಿನ ಹಲವು ರೈತರು ದಾಳಿಂಬೆ, ಪಪ್ಪಾಯಿ, ಪೇರಲ, ಗುಲಾಬಿ, ಬಾಳೆ ಬೆಳೆ ಬೆಳೆಯಲು ಸೂಚಿಸಲಾಗಿತ್ತು. ಬಹುತೇಕ ಬೆಳೆಗಳು ಉತ್ತಮವಾಗಿಯೇ ಬಂದಿವೆ. ಆದರೆ ಅಶೋಕ್ ಬೆಳೆದಿರುವ ಬಾಳೆ ಮಾತ್ರ ಆಶ್ಚರ್ಯ ರೀತಿಯಲ್ಲಿ ಬೆಳೆದು ಬಂದಿದ್ದು ಅದರಲ್ಲಿ ಅವರ ಪರಿಶ್ರಮ ಎದ್ದು ಕಾಣುತ್ತಿದೆ ಎಂದು ಹೇಳಿದರು. Mounesh Achar, N K S T V four news, Challakere.